ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಶುಭ ಮುಂಜಾನೆ. ನಿಮಗೊಂದು ಗುಡ್ ನ್ಯೂಸ್. ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರಿಗೆ ಒಂದು good news. D A arrears ವಿಚಾರದಲ್ಲಿ ಒಂದು ಭರ್ಜರಿ ಸಿಹಿ ಸುದ್ದಿಯನ್ನು ತಂದಿದ್ದೀನಿ. ಈ ಸಿಹಿ ಸುದ್ದಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ, ವಿಚಾರ ಶೇರ್ ಮಾಡ್ಬೋದಾ? ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ four percent D A hike ಮಾಡಿದಂತೆ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಿಗೆ ಕೂಡ ಕಳೆದ ತಿಂಗಳು ಹದಿಮೂರನೇ ತಾರೀಕು ಮೂರು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟು ಡಿ ಎಯನ್ನು ಹೆಚ್ಚಳ ಮಾಡಿ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಪೂರ್ವಾನ್ವಯವಾಗುವಂತೆ ಆದೇಶವನ್ನು ಹೊರಡಿಸಿತ್ತು. ನಾವೆಲ್ಲರೂ ನಿರೀಕ್ಷೆ ಮಾಡಿದ್ದು ನಮ್ಮ ಮಾರ್ಚ್ ತಿಂಗಳ ಸಂಬಳದಲ್ಲೇ DA ಸಿಗತ್ತೆ, ಎರಡು ತಿಂಗಳ ಅರಿಯರ್ಸ್ ಆಗತ್ತೆ ಅಂದ್ಕೊಂಡಿದ್ದು. ಆದರೆ ಮಾರ್ಚ್ ತಿಂಗಳ ಸಂಬಳದಲ್ಲಿ ನಮಗೆ DA ಸೇರಿರಲಿಲ್ಲ ಮತ್ತು ಎರಡು ತಿಂಗಳು ಅರಿಯರ್ಸ್ ಕೂಡ ಆಗಿರಲಿಲ್ಲ. ಇದ್ರ ಬಗ್ಗೆ ನೌಕರರು ಹಣಕಾಸು ಸಚಿವಾಲಯಕ್ಕೆ ಮನವಿಯನ್ನು ಸಲ್ಲಿಸಿದ್ರು. ಈ ಮನವಿಯನ್ನು ಪರಿಗಣಿಸಿದಂಥ ಹಣಕಾಸು ಸಚಿವಾಲಯ ಏನು ಕಳೆದ ತಿಂಗಳ ಹದಿಮೂರನೇ ತಾರೀಕು three point seven five percent D A hike ಮಾಡಿದರು. ಈ DA hike ಮಾಡಿರೋಂಥ ಹೆಚ್ಚುವರಿ ಹಣನ ಏಪ್ರಿಲ್ ತಿಂಗಳ ಸಂಬಳದಲ್ಲೇ ನೀಡಲು ನಿರ್ಧಾರ ಮಾಡಿದೆ. ಅದೇ ರೀತಿ ಜನವರಿ ಹಾಗೂ ಫೆಬ್ರವರಿ ತಿಂಗಳ, ಮಾರ್ಚ್ ತಿಂಗಳ ಒಟ್ಟು ಮೂರು ತಿಂಗಳ DA ಅರಿಯರ್ಸನ್ನು ಎಚ್ ಆರ್ ಎಮ್ ಎಸ್ನಲ್ಲಿ ಹಾಕಕ್ಕೆ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಈ ಬಗ್ಗೆ ಸರ್ಕಾರದ ಆದೇಶದ ಪ್ರತಿ ಇದೆ. ಈ ಆದೇಶದಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದೆ, ರಾಜ್ಯ ಸರ್ಕಾರಿ ನೌಕರರಿಗೆ ಏನು three point seven five percent D ಎಯನ್ನು hike ಮಾಡಿದರು ಕಳೆದ ತಿಂಗಳ ಹದಿಮೂರನೇ ತಾರೀಕು, ಆ ಡಿ ಎಯನ್ನು ಮೂರು ತಿಂಗಳ ಡಿ ಎಯನ್ನು ಅರಿಯರ್ಸ್ ಮಾಡಿ ಆಯಾ ನೌಕರರ ಖಾತೆಗಳಿಗೆ ಹಾಕಬೇಕು. ಇದನ್ನು ಎಚ್ ಆರ್ ಎಮ್ ಎಸ್ನ ಮೂಲಕ ಬಿಡುಗಡೆ ಮಾಡಿ ಆ ನೌಕರರ ಖಾತೆಗೆ ಸೇರುವಂತೆ ಮಾಡಬೇಕು. ಹೆಚ್ಚಳವಾಗಿದ್ದಂಥ DA ಇದೇ ತಿಂಗಳು ಅಂದರೆ ಏಪ್ರಿಲ್ ತಿಂಗಳ ಸಂಬಳದಲ್ಲಿ ಕೊಡಬೇಕು ಅಂತ ಹೇಳಿ ಈ ಆದೇಶದಲ್ಲಿ ತಿಳಿಸಿದೆ. ಎಷ್ಟೋ ದಿನದಿಂದ ಬೆಲೆ ಏರಿಕೆ ಸಮಸ್ಯೆಯಿಂದ ಎದುರಿಸುತ್ತಿದ್ದಂಥ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬೆಲೆ ಏರಿಕೆಯಿಂದಾಗಿ ಸರ್ಕಾರಿ ನೌಕರರ, ನಿವೃತ್ತ ಸರ್ಕಾರಿ ನೌಕರರ ಜೀವನ ಮಟ್ಟ ತುಂಬ ಕಷ್ಟ ಆಗಿದೆ. ಇಂಥ ಕಷ್ಟದ ಸಮಯದಲ್ಲಿ ಏನು DA hike ಮಾಡಿರೋಂಥ three point seven five percent D A hike ಮಾಡಿರೋಂಥ ಮೂರು ತಿಂಗಳ ಅರಿಯರ್ಸು ಹಾಗೂ ಹೆಚ್ಚಳವಾದ ಡಿ ಎಯನ್ನು ಏಪ್ರಿಲ್ ತಿಂಗಳ ಸಂಬಳದಲ್ಲಿಯೇ ಸೇರಿಸ್ತಾ ಇರೋಂಥ ವಿಚಾರ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ನೌಕರರು, ಕರ್ನಾಟಕ ರಾಜ್ಯದಲ್ಲಿರುವಂಥ ಒಂದು ಏಳೂವರೆ ಲಕ್ಷ ಸರ್ಕಾರಿ ನೌಕರರು, ಮೂರು ಲಕ್ಷ ನಿವೃತ್ತ ಸರ್ಕಾರಿ ನೌಕರರಿಗೆ ಇದರಿಂದ ಲಾಭ ಆಗತ್ತೆ. ಮುಂದಿನ ತಿಂಗಳ ಸಂಬಳದಲ್ಲಿ D A arrears D A ಹೆಚ್ಚಳವನ್ನು ನಾವು ನಿರೀಕ್ಷೆ ಮಾಡ್ಬೋದು. ಇನ್ನೇನು ಮೂರ್ನಾಲ್ಕು ದಿನಗಳಲ್ಲಿ, ಈ ವಾರದ ಒಳಗೆ ಸರ್ಕಾರಿ ನೌಕರರು ನಿರೀಕ್ಷೆ ಮಾಡ್ತಿದ್ದಂಥ ಮೂರು ತಿಂಗಳ DA arrears ನಿಮ್ಮ ಖಾತೆಗಳಿಗೆ ಹೆಚ್ ಆರ್ ಎಮ್ ಎಸ್ನ ಮೂಲಕ ಖಾತೆಗೆ ಬಿಡುಗಡೆ ಆಗತ್ತೆ. ಈ ಬಗ್ಗೆ ರಾಜ್ಯ ಹಣಕಾಸು ಸಚಿವಾಲಯದ ಕಾರ್ಯದರ್ಶಿಯವರು ತಮ್ಮ ಆದೇಶ ಪತ್ರದಲ್ಲಿ ತಿಳಿಸಿದ್ದಾರೆ. ಎಲ್ಲ ಏನು ಸ್ಯಾಲ್ರಿ ಅಥಾರಿಟಿ ಇರ್ತಾರೆ, ಅವರು ಎಲ್ಲರಿಗೂ ಇದರ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಕ್ಷಣ ನೌಕರರ DA ಅರಿಯರ್ಸನ್ನು ಅವರ ಹೆಚ್ ಆರ್ ಎಮ್ ಎಸ್ನ ಮೂಲಕ ನೌಕರರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡಿ ಅಂತ ಹೇಳಿ ಈ ಆದೇಶದಲ್ಲಿ ತಿಳಿಸಿದ್ದಾರೆ. ಈ ಆದೇಶದಿಂದಾಗಿ ಸರ್ಕಾರಿ ನೌಕರರಿಗೆ ಒಂದು ಒಳ್ಳೆಯ ಸುದ್ದಿ ಅಂತ ಹೇಳ್ಬೋದು. ಅದೇ ರೀತಿ Seventh Pay Commission Lok Sabha ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ಈಗ ಜಾರಿ ಮಾಡೋಕ್ಕಾಗ್ತಾ ಇಲ್ಲ. ಲೋಕಸಭಾ ನೀತಿ ಸಂಹಿತೆ ಮುಗಿದ ನಂತರ Seventh Pay Commission recommend ಮಾಡಿರೋಂಥ twenty seven point five percent ಆರ್ಥಿಕ ಇಲಾಖೆಯ ಪರಿಶೀಲನೆಯಲ್ಲಿದೆ. ಆರ್ಥಿಕ ಇಲಾಖೆಯವರು ಸಿಕ್ಸ್ ಪೇ ಕಮಿಷನ್ನಲ್ಲೇ ತರ್ಟಿ ಪರ್ಸೆಂಟು ಸ್ಯಾಲ್ರಿನ ಹೈಕ್ ಮಾಡಿದ್ದಾರೆ. ಅದಕ್ಕಿಂತ ಜಾಸ್ತಿ ಹೈಕ್ ಮಾಡೋದ್ರ ಬಗ್ಗೆ ಆರ್ಥಿಕ ಇಲಾಖೆಯವರು ರೆಕಮೆಂಡೇಶನ್ ಮಾಡಬೇಕು ಅಂತ ಆರ್ಥಿಕ ಇಲಾಖೆಯಲ್ಲಿ ಕೇಳ್ತೀನಿ. ಸರ್ಕಾರಿ ನೌಕರರ ಪ್ರತಿಯೊಂದು ಸಮಸ್ಯೆಗಳಿಗೆ ನಾವು ಸ್ಪಂದಿಸುವಂಥ ಕೆಲಸ ಮಾಡ್ತೀವಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನು ಕಾನೂನಾತ್ಮಕವಾಗಿ ಬಗೆಹರಿಸುವಂಥ ಯತ್ನ ಮಾಡ್ತೀವಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಜಾಯಿನ್ ಆಗಿ. ನಿಮ್ಮ ಸಮಸ್ಯೆ ಬಗೆಹರಿಸುವುದು ನಮ್ಮ ಉದ್ದೇಶ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.